ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಮದುವೆ ಎಂಬುದು ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದು ಪ್ರಮುಖವಾದ ಘಟ್ಟ. ಪ್ರತಿಯೊಬ್ಬರಿಗೂ ಉತ್ತಮವಾದ ಜೀವನ ಸಂಗಾತಿಯನ್ನು ಪಡೆಯುವಂತಹ ಆಸೆ ಇದ್ದೇ ಇರುತ್ತದೆ. ಜಾತಕಗಳಲ್ಲಿರುವ ದೋಷಗಳಿಂದಾಗಿ, ಪೂರ್ವಜನ್ಮದ ಪಾಪಗಳಿಂದಾಗಿ ಅಥವಾ ಮನಸ್ಸಿಗೆ ತೃಪ್ತಿಯಾಗುವ ವಧು ಅಥವಾ ವರ ಸಿಗದಿದ್ದಾಗ, ಹೀಗೆ ಅನೇಕ ಕಾರಣಗಳಿಂದಾಗಿಯೇ ವಿವಾಹ ವಿಳಂಬ ಉಂಟಾಗುತ್ತಿರುತ್ತದೆ. ಕೆಲವೆಡೆ ಇನ್ನೇನು ಮದುವೆ ಆಗಿಯೇ ಹೋಯಿತು ಅಂದುಕೊಳ್ಳುವಷ್ಟರಲ್ಲಿ ಮದುವೆ ಮುರಿದು ಬಿದ್ದಿರುತ್ತದೆ. ಇದು ಮದುವೆಯಾಗದವರ ತೊಂದರೆಯಾದರೆ, ಮದುವೆಯಾದರೂ ಸಹ ಕೆಲವೊಮ್ಮೆ ಜೀವನ ಸಂಗಾತಿಗಳಿಗೆ ಹೊಂದಾಣಿಕೆಯೇ ಇರುವುದಿಲ್ಲ. ಈಗಿನ ಕಾಲದಲ್ಲಿ ಗಂಡ ಹೆಂಡತಿಯ ನಡುವೆ ಘರ್ಷಣೆ ಹಾಗೂ ಜಗಳಗಳು ಅತಿ ಬೇಗನೆ ವಿಚ್ಛೇದನಕ್ಕೆ ಎಡೆ ಮಾಡಿಕೊಡುತ್ತವೆ. ಹೀಗೆ ವಿವಾಹ ಆಗುತ್ತಿಲ್ಲ ಎಂದು ಕೊರಗುತ್ತಿರುವವರು, ಸಂಸಾರ ಸಾಗಿಸುವುದು ಕಷ್ಟವಾಗುತ್ತಿದೆ ಎನ್ನುವವರು ನಾವಿಂದು ಪರಿಚಯಿಸುತ್ತಿರುವಂತಹ ಈ ಒಂದು ದೇಗುಲಕ್ಕೆ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. ಈ ದೇಗುಲವನ್ನು ಮದುವೆಯ ದೇವಾಲಯ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ವಿವಾಹಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯ ಸಮಸ್ಯೆಗಳು ಸಹ ಈ ದೇಗುಲದಲ್ಲಿ ಒಂದು ಪೂಜೆ ಮಾಡಿಸುವುದರಿಂದ ಪರಿಹಾರವಾಗುತ್ತವೆ. ಇದೇ ಕಾರಣದಿಂದ ನಮ್ಮ ದೇಶದ ನಾನಾ ಭಾಗಗಳಿಂದ ಅವಿವಾಹಿತರು ಹಾಗೂ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿರುವ ದಂಪತಿಗಳೆಲ್ಲ ಈ ಆಲಯಕ್ಕೆ ಆಗಮಿಸುತ್ತಾರೆ. ಪ್ರತಿನಿತ್ಯ ಸಾವಿರಾರು ವಿವಾಹಾಪೇಕ್ಷಿಗಳು ಭೇಟಿ ನೀಡುವ ಈ ಪುಣ್ಯಕ್ಷೇತ್ರವೇ ನಮ್ಮ ನೆರೆಯ ತಮಿಳುನಾಡು ರಾಜ್ಯದ ಕುಂಭಕೋಣಂನಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ತಿರುಮನಂಚೇರಿ ಅಥವಾ ತಿರುಮಂಚೇರಿ ಎಂಬ ಗ್ರಾಮದಲ್ಲಿರುವ ಕಲ್ಯಾಣ ಸುಂದರೇಶ್ವರ ದೇಗುಲ. ತಿರುಮನಂಚೇರಿಯು ತಮಿಳುನಾಡಿನ ನಾಗಪಟ್ಟಣಂ ಜಿಲ್ಲೆಯ ಕಾವೇರಿ ನದಿಯ ತೀರದಲ್ಲಿರುವಂತಹ ಒಂದು ಪುಟ್ಟ ಗ್ರಾಮ. ತಮಿಳು ಭಾಷೆಯಲ್ಲಿ ತಿರುಮನಂ ಎಂದರೆ ಮದುವೆ ಎಂದರ್ಥ, ಚೆರಿ ಎಂದರೆ ಗ್ರಾಮ ಎಂದರ್ಥ. ದಂತಕಥೆಗಳ ಪ್ರಕಾರ ಸಾವಿರಾರು ವರ್ಷಗಳ ಕೆಳಗೆ ತಿರುಮನಂಚೇರಿ ಗ್ರಾಮದಲ್ಲಿಯೇ ಸಾಕ್ಷಾತ್ ಶಿವಪರಮಾತ್ಮರು ಪಾರ್ವತೀ ದೇವಿಯನ್ನು ವರಿಸಿದ್ದರಂತೆ. ಶಿವಪಾರ್ವತಿಯರು ಇದೇ ಸ್ಥಳದಲ್ಲಿ ವಿವಾಹವಾದ್ದರಿಂದ ಸ್ಥಳಕ್ಕೆ ತಿರುಮನಂಚೇರಿ ಎಂಬ ಹೆಸರು ಬಂದಿದೆ. ಕಲ್ಯಾಣ ಸುಂದರೇಶ್ವರರ ದೇಗುಲವು ಶಿವಪಾರ್ವತಿಯರಿಗೆ ಮುಡಿಪಾದಂತಹ ದೇಗುಲ. ಇಲ್ಲಿ ಶಿವದೇವರನ್ನು ಕಲ್ಯಾಣ ಸುಂದರೇಶ್ವರ ಎಂದು, ಪಾರ್ವತೀ ದೇವಿಯನ್ನು ಕೋಕಿಲಾದೇವಿ ಎಂದು ಕರೆದು ಪೂಜಿಸಲಾಗುತ್ತದೆ. ಕಲ್ಯಾಣ ಸುಂದರೇಶ್ವರ ದೇಗುಲದಲ್ಲಿ ಶಿವಪರಮಾತ್ಮರು ಲಿಂಗರೂಪಿಯಾಗಿ ನೆಲೆಸಿದ್ದು, ಶಿವಲಿಂಗಕ್ಕೆ ಉದವಗನಾಥರ್ ಎಂದು ಕರೆಯಲಾಗುತ್ತದೆ. ಹೀಗಾಗಿಯೇ ದೇವಾಲಯವನ್ನು ಉದವಗನಾಥರ್ ದೇವಸ್ಥಾನ ಎಂದು ಸಹ ಕರೆಯಲಾಗುತ್ತದೆ.
ದೇವಾಲಯದಲ್ಲಿ ಶಿವಪರಮಾತ್ಮರು ಮದುವೆಯ ವರರಂತೆ ಹಾಗೂ ಪಾರ್ವತೀ ದೇವಿಯು ವಧುವಿನಂತೆ ಕಂಗೊಳಿಸುತ್ತಲಿದ್ದಾರೆ. ಒಟ್ಟಾಗಿ ಅವರಿಬ್ಬರು ಹೊಸದಾಗಿ ಮದುವೆಯಾಗುವ ಜೋಡಿಯಂತೆ ನಮಗೆ ದರ್ಶನವನ್ನು ನೀಡುತ್ತಲಿದ್ದಾರೆ. ಈ ದೇವಾಲಯದಲ್ಲಿ ಪಾರ್ವತೀ ದೇವಿಯ ಕೈಯನ್ನು ಹಿಡಿದುಕೊಂಡು ಆಕೆಯನ್ನು ಮದುವೆಯಾಗುತ್ತಿರುವ ಶಿವಪರಮಾತ್ಮರ ಅಪೂರ್ವವಾದ ವಿಗ್ರಹವಿದೆ. ವರನಾಗಿ ಕಂಗೊಳಿಸುವ ಶಿವಪರಮಾತ್ಮರನ್ನೇ ಕಲ್ಯಾಣ ಸುಂದರೇಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಶಿವಪರಮಾತ್ಮರು ವರನಾಗಿ ನಿಂತು ಭಕ್ತಾದಿಗಳನ್ನು ಆಶೀರ್ವದಿಸುವ ಅತ್ಯಪರೂಪವಾದ ವಿಗ್ರಹವನ್ನು ನಾವು ಇದೊಂದೇ ದೇಗುಲದಲ್ಲಿ ಕಾಣಬಹುದು. ಈ ವಿಗ್ರಹದಲ್ಲಿ ದೇವಿ ಪಾರ್ವತಿಯು ವಧುವಾಗಿ ಕಂಗೊಳಿಸುತ್ತಾ ನಾಚಿಕೆಯಿಂದ ತಲೆಬಾಗಿಸಿ ನಿಂತಿದ್ದಾರೆ. ಕಲ್ಯಾಣ ಸುಂದರೇಶ್ವರರು ಹಾಗೂ ಕೋಕಿಲಾದೇವಿಯವರು ವಿವಾಹಕ್ಕೆ ಸಂಬಂಧಿಸಿದಂತಹ ಅಡೆತಡೆಗಳನ್ನು ಹಾಗೂ ವಿಳಂಬಗಳನ್ನು ತೊಡೆದು ಹಾಕುತ್ತಾರೆ ಮತ್ತು ಬೇರ್ಪಟ್ಟಿರುವ ದಂಪತಿಗಳನ್ನು ಸಹ ಮತ್ತೆ ಒಂದಾಗಿಸುತ್ತಾರೆ. ದೇವಾಲಯದಲ್ಲಿ ವಿವಾಹಾಪೇಕ್ಷಿಗಳಿಂದಲೇ ನೂರ ಐವತ್ತು ರೂಪಾಯಿಗಳ ಒಂದು ಪೂಜೆಯನ್ನು ಮಾಡಿಸಲಾಗುತ್ತದೆ. ಈ ಪೂಜೆಗೆ ಮದುವೆ ಪೂಜೆ ಎಂದೇ ಕರೆಯಲಾಗುತ್ತದೆ. ಈ ಪೂಜೆಯನ್ನು ದೇಗುಲದಲ್ಲಿ ಮಾಡಿಸುವವರು ಕಲ್ಯಾಣ ಸುಂದರೇಶ್ವರರ ಮುಂದೆ ದೀಪ ಮಂಟಪದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಮದುವೆಯಾಗದ ಹುಡುಗ ಅಥವಾ ಹುಡುಗಿಯರು ಹನ್ನೆರಡು ತುಪ್ಪದ ದೀಪಗಳನ್ನು ಹಾಗೂ ವಿವಾಹಿತ ದಂಪತಿಗಳು ಇಪ್ಪತ್ನಾಲ್ಕು ದೀಪಗಳನ್ನು ಬೆಳಗಿಸಬೇಕು. ಶಿವದೇವರಲ್ಲಿ ಮದುವೆಯ ಕೋರಿಕೆಯನ್ನು ಇಡುವಂತಹ ವಿವಾಹಾಪೇಕ್ಷಿಗಳ ಹೆಸರು, ಗೋತ್ರ, ನಕ್ಷತ್ರಗಳನ್ನೆಲ್ಲ ಕೇಳಿಕೊಂಡು ಪೂಜೆ ಮಾಡುವ ಅರ್ಚಕರು ಕೊನೆಗೆ ದೇವರ ಪಾದಗಳಿಗೆ ಮುಟ್ಟಿಸಿ ಹಾರವೊಂದನ್ನು ಕೊಡುತ್ತಾರೆ. ಆ ಹಾರವನ್ನು ಒಂದು ಚೀಲದಲ್ಲಿರಿಸಿ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಶೀಘ್ರವೇ ದೇವರ ಕೃಪೆಯಿಂದ ವಿವಾಹ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಮದುವೆಯಾದ ನಂತರ ಗಂಡ ಹೆಂಡತಿ ಇಬ್ಬರು ಪುನಃ ದೇಗುಲಕ್ಕೆ ಹಾರದೊಂದಿಗೆ ತೆರಳಿ ಆ ಹಾರವನ್ನು ದೇಗುಲದ ಕಲ್ಯಾಣಿಯಲ್ಲಿ ವಿಸರ್ಜನೆ ಮಾಡಿ ಪುನಃ ಕಲ್ಯಾಣ ಸುಂದರೇಶ್ವರರಿಗೆ ಸುಖ ದಾಂಪತ್ಯಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಪೂಜೆಯನ್ನು ಮಾಡಬೇಕು. ದೇಗುಲಕ್ಕೆ ತೆರಳಿ ವಿವಾಹ ಭಾಗ್ಯವನ್ನು ಪಡೆದವರ ಅನೇಕ ನಿದರ್ಶನಗಳನ್ನು ನಾವಿಲ್ಲಿ ನೋಡಬಹುದು. ಈ ದೇಗುಲಕ್ಕೆ ದರ್ಶನಕ್ಕಾಗಿ ತೆರಳಲು ಸೋಮವಾರಗಳಂದು ಸೂಕ್ತವಾದ ಸಮಯ. ಈ ದೇಗುಲಕ್ಕೆ ತೆರಳುವಾಗ ಯಾವುದೇ ರೀತಿಯ ಹೂವಿನ ಹಾರಗಳನ್ನಾಗಲಿ ತೆಂಗಿನಕಾಯಿಗಳನ್ನಾಗಲಿ ತೆಗೆದುಕೊಂಡು ತೆರಳುವ ಅಗತ್ಯವಿಲ್ಲ. ನೂರ ಐವತ್ತು ರೂಪಾಯಿಗಳ ಟೋಕನ್ನನ್ನು ಖರೀದಿ ಮಾಡಿದರೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ದೇಗುಲದವರೇ ನೀಡುತ್ತಾರೆ. ವಿವಾಹಾಕಾಂಕ್ಷಿಗಳ ಪರವಾಗಿ ಅವರ ಪೋಷಕರೇ ದೇಗುಲಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಬಹುದಾಗಿದೆ. ಸ್ಥಳ ಪುರಾಣ. ಒಮ್ಮೆ ಪಾರ್ವತಿ ದೇವಿಯವರಿಗೆ ಶಿವ ಪರಮಾತ್ಮರೊಂದಿಗೆ ಭೂಮಿಯ ಮೇಲೆಯೇ ಮತ್ತೊಮ್ಮೆ ವಿವಾಹವಾಗಬೇಕೆಂಬ ಆಸೆಯುಂಟಾಗುತ್ತದೆ. ಅನೇಕ ಬಾರಿ ಪಾರ್ವತಿ ದೇವಿಯವರು ತಮ್ಮ ಆಸೆಯನ್ನು ಶಿವದೇವರಲ್ಲಿ ಹೇಳಿಕೊಳ್ಳುತ್ತಾರೆ. ಆದರೆ ಶಿವಪರಮಾತ್ಮರು ಆಕೆಯ ಮಾತಿಗೆ ಕಿವಿಗೊಡುವುದಿಲ್ಲ.
ಶಿವಪಾರ್ವತಿಯರು ಒಂದು ದಿನ ಪಗಡೆಯಾಟದಲ್ಲಿ ತೊಡಗಿಕೊಂಡಿರುತ್ತಾರೆ. ಪಗಡೆಯಾಟವನ್ನು ಆಡುವಾಗ ಅವರಿಬ್ಬರಲ್ಲಿ ವಾದ ವಿವಾದ ಉಂಟಾಗುತ್ತದೆ. ಕೋಪಗೊಂಡ ಶಿವಪರಮಾತ್ಮರು ಪಾರ್ವತೀ ದೇವಿಗೆ ಗೋವಾಗಿ ಭೂಮಿಯ ಮೇಲೆ ಜನಿಸುವಂತೆ ಶಪಿಸುತ್ತಾರೆ. ಶಿವದೇವರ ಶಾಪದಿಂದ ಪಾರ್ವತೀ ದೇವಿ ಭೂಲೋಕದಲ್ಲಿ ಗೋವಾಗಿ ಜನಿಸುತ್ತಾರೆ. ಹೀಗಿರುವಾಗ ಭರತ ಮುನಿಗಳಿಗೆ ಮಕ್ಕಳೇ ಇರುವುದಿಲ್ಲ. ಅವರು ಮಕ್ಕಳಿಗಾಗಿ ಹಂಬಲಿಸುತ್ತಿರುತ್ತಾರೆ. ಅವರ ಆಶ್ರಮಕ್ಕೆ ಗೋವಿನ ರೂಪದಲ್ಲಿರುವ ಪಾರ್ವತೀ ದೇವಿಯು ಆಗಮಿಸಿದಾಗ ತಮ್ಮ ಪವಿತ್ರ ಜಲದಿಂದಲೇ ಅವರು ಪಾರ್ವತೀ ದೇವಿಯ ಶಾಪವನ್ನು ಮುಕ್ತಗೊಳಿಸುತ್ತಾರೆ. ನಂತರ ಭರತ ಮುನಿಗಳ ಆಶ್ರಮದಲ್ಲಿ ಪಾರ್ವತೀ ದೇವಿ ಅವರ ಪುತ್ರಿಯಾಗಿ ಬೆಳೆಯುತ್ತಾರೆ. ಪಾರ್ವತೀ ದೇವಿಯು ಬೆಳೆದು ಪ್ರೌಢಾವಸ್ಥೆಗೆ ತಲುಪಿದ ನಂತರ ಭರತ ಮುನಿಗಳು ಶಿವದೇವರನ್ನು ಕುರಿತು ತಮ್ಮ ಪುತ್ರಿ ಪಾರ್ವತಿಯನ್ನು ಮದುವೆಯಾಗುವಂತೆ ಕೋರಿಕೊಳ್ಳುತ್ತಾರೆ. ಮುನಿಗಳ ಕೋರಿಕೆಯ ಮೇರೆಗೆ ಶಿವಪರಮಾತ್ಮರು ಕೈಲಾಸದಿಂದ ಭೂಮಿಗೆ ಆಗಮಿಸಿ ಪಾರ್ವತೀ ದೇವಿಯನ್ನು ತಿರುಮನಂಚೇರಿ ಎಂದು ಕರೆಯಲ್ಪಡುವ ಇದೇ ಸ್ಥಳದಲ್ಲಿ ಮತ್ತೊಮ್ಮೆ ಮದುವೆಯಾಗುತ್ತಾರೆ. ಹೀಗೆ ಭೂಲೋಕದಲ್ಲಿ ಮತ್ತೊಮ್ಮೆ ಶಿವಪರಮಾತ್ಮರನ್ನು ಮದುವೆಯಾಗಬೇಕೆಂಬ ಪಾರ್ವತೀ ದೇವಿಯವರ ಕನಸು ನನಸಾಗುತ್ತದೆ. ತಿರುಮನಂಚೇರಿಯು ಕುಂಭಕೋಣಂನಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಕುಂಭಕೋಣಂನಿಂದ ತಿರುಮನಂಚೇರಿಗೆ ತಲುಪಲು ಉತ್ತಮವಾದ ಸಾರಿಗೆ ಸಂಪರ್ಕ ವ್ಯವಸ್ಥೆ ಇದ್ದು ಅನೇಕ ವಾಹನಗಳು ಲಭಿಸುತ್ತವೆ. ಮದುವೆಯ ಪೂರ್ವ ಮತ್ತು ಮದುವೆಯಾದ ನಂತರ ನಾವು ಎದುರಿಸುವ ಎಲ್ಲ ಸಂಕಷ್ಟಗಳಿಗೂ ಪರಿಹಾರವನ್ನು ಕೊಡುವಂತಹ ಶಿವಪರಮಾತ್ಮರು ಮತ್ತು ಪಾರ್ವತಿ ದೇವಿ ಮರುಮದುವೆಯಾದಂತಹ ಸ್ಥಳವೊಂದರ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.